ಮುಗನೂರು ಹಾಗೂ ಸುತ್ತಮುತ್ತಲಿನ ಪ್ರಖ್ಯಾತಿ ಪಡೆದ ಇಲ್ಲಿಯ ಹಜರತ್ ಬಾರೆ ಇಮಾಮ್ ದರ್ಗಾದ ಉರುಸು ಸಡಗರ ಹಾಗೂ ಸಂಭ್ರಮದಿಂದ ಶುಕ್ರವಾರ ಆರಂಭಗೊಂಡಿತು. ಮೂರು ದಿನಗಳವರೆಗೆ ನಡೆಯುವ ಉರುಸಿನ ಅಂಗವಾಗಿ ಪ್ರತಿ ವರ್ಷದಂತೆ ಗುರುವಾರ ನಡೆದ ಗಂಧ ಆಚರಣೆಯ ಮೆರವಣಿಗೆ ಸಾಯಂಕಾಲ ಜಾವ ನಾಲ್ಕು ಗಂಟೆಗೆ ಜನತಾ ಪ್ಲಾಟ್ನಿಂದ ಹೊರಟ ಮೆರವಣಿಗೆ ಊರಿನ ಎಲ್ಲಾ ಪ್ರಮುಖ ರಸ್ತೆಗಳಿಂದ ಮೆರವಣಿಗೆ ಮೂಲಕ ರಾತ್ರಿ ಎಂಟು ಗಂಟೆಗೆ ದರ್ಗಾವನ್ನು ತಲುಪಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಉರುಸಿನ ಅಂಗವಾಗಿ ನಡೆದ ಗಂಧ ಆಚರಣೆಯ ಮೆರವಣಿಗೆ ಬೆಳಗಿನ ಜಾವ ಐದು ಮೂವತ್ತು ಗಂಟೆಗೆ ಊರಿನ ಮಸೀದಿಯಿಂದ ಹೊರಟ ಮೆರವಣಿಗೆಯು ಮೆರವಣಿಗೆಯುದ್ದಕ್ಕೂ ನಾನಾ ಸಾಂಸ್ಕೃತಿಕ ವಾದ್ಯ ಮೇಳಗಳು ಪಾಲ್ಗೊಂಡಿದ್ದವು. ವಿವಿಧ ಕಾರ್ಯಕ್ರಮಗಳು ಹಾಗೂ ಶಾಲಾ ಮಕ್ಕಳ ಕೋಲಾಟ ಹಾಡುವ ಮೂಲಕ ವಿಜೃಂಭಣೆಯಿಂದ ಸಾವಿರಾರು ಭಕ್ತರ ಸಂಭ್ರಮದ ಮಧ್ಯೆ ಜಯಘೋಷಗಳೊಂದಿಗೆ ಗಂಧ ಹೊತ್ತು ತಂದ ಭಕ್ತರು ದರ್ಗಾ ಆವರಣ ತಲುಪುತ್ತಿದ್ದಂತೆಯೇ ಅಪಾರ ಪ್ರಮಾಣದ ಭಕ್ತರು ತಮ್ಮ ತಮ್ಮ ಹರಕೆಯನ್ನು, ಕೆಲವರು ಸಕ್ಕರೆಯನ್ನು ಅರ್ಪಿಸುವ ಮೂಲಕ, ಇನ್ನೂ ಕೆಲವರು ಭಕ್ತರು ತಮ್ಮ ಮನೆಯಿಂದ ದರ್ಗಾದವರೆಗೆ ಸುಮಾರು ನಾಲ್ಕುನೂರರಿಂದ ಐದುನೂರು ಮೀಟರ್ ದೂರದವರೆಗೆ ಮಾರ್ಗ ಮಧ್ಯೆ ದೀಡ ನಮಸ್ಕಾರವನ್ನು ಹಾಕಿದರು. ಇನ್ನೂ ಕೆಲವು ಭಕ್ತರು ಒಂದು ಕ್ವಿಂಟಲ್ಗಿಂತ ಅಧಿಕ ತೂಕದ ಜೋಳದ ಚೀಲ ಅಥವಾ ಸಜ್ಜಿ ಚೀಲವನ್ನು ಹೊತ್ತು ದೀಡ ನಮಸ್ಕಾರ ಹಾಕುವ ಮೂಲಕ ಹೊತ್ತು ತಂದು ಗುರುಗಳ ಪಾದಕ್ಕೆ ಎರಗಿ ಭಕ್ತಿಯನ್ನು ಸಮರ್ಪಿಸಿದರು. ಮುಸ್ಲಿಂ ಸಮಾಜ ಬಾಂಧವರು ಮಾತ್ರವಲ್ಲದೆ ಗ್ರಾಮದ ಸರ್ವ ಧರ್ಮದ ಭಕ್ತರು ಜಾತಿ ಮತ ಭೇದ ಭಾವವನ್ನು ತೊರೆದು ಭಕ್ತಿಯಿಂದ ಪಾಲ್ಗೊಂಡಿದ್ದರು.
भाइयों, बारह मुगनूर जो मुगनूर जो गांव है कुष्टी तालुका, ये गांव के अंदर जो है बारह इमाम का उर्स है आज। करबला के करबला में से होते हुए यहाँ को आए हैं। ये दीन फैलाने के लिए आए थे और दीन फैलते रहा। ये सैयद सादात के घराने के लोग आए हैं, बारह इमाम बोलने वाले। हज़रत इमाम हसन, हज़रत इमाम हुसैन शहीद दस्त करबला रज़ी अल्लाह तआला अन्हु के वास्ते से है ये सिलसिला। चौदह सौ सदियाँ गुजर गए, ये मुहर्रम के आलम से चल रहा है। ये गाँव में उर्स जो है आज मनाया जा रहा है। कल ज़ियारत होगी और यहाँ हिंदू मुस्लिम सब एक भाई भाई के जैसे रहते हैं और आम पब्लिक एक ही मानते हैं, गैर गैर कोई मज़हब नहीं फैलाते यहाँ। यहाँ कोई झगड़ा नहीं, फसादात नहीं है, भाईचारा लोगों में है।
और इससे बढ़कर क्या बोलना, लोग जो है सियासत की चाल चल करके है नहीं फसादात करते हैं, लेकिन यहाँ वो नहीं है चा, चाल सही तरीके से लोग हैं और ईमानदार लोग हैं और गरीब तबके के लोग हैं, मेहनत कर खाने के लोग हैं, हलाल की रोटी खाने वाले हैं, हराम की रोटी नहीं खाते यहाँ के लोग। इस तरीके से ये बारह इमाम के दुआ से यहाँ के हिंदू मुसलमान सब भाई भाई की तरह से चल रहे हैं। अब मैं इससे बढ़कर मैं क्या बोलूँ।
ಗುರುಗಳು ಉರ್ದು ಭಾಷೆದೊಳಗೆ ಹೇಳಿದಂತೆ ಅವರಿಂದ ನಾವು ಅವರ ಶಿಶು ಮಕ್ಕಳು ನಾವು. ಇವ ಈಗ ಹಜರತ್ ಬಾರೆ ಇಮಾಮ ಇದು ಏನಪ್ಪ ಅಂತಂದ್ರೆ ಅವರ ಒಂದು ಕರ್ಬುಲಾದಾಗಿಂದ ಏನು ತಳಹದಿ ಬಂದಿರ್ತಾರಲ್ಲ, ಆ ಮೈವಿಶ್ವನ ವಂಶಾವಳಿಯವರ ಪ್ರಕಾರ ನಲವತ್ತ್ಮೂರು ನಲವತ್ತರಿಂದ ನಲವತ್ತ್ಮೂರನೇ ವಂಶಾವಳಿ ಚಲ್ತಿ ಇಮಾನ್ದಾರ್. ಆ ಇಮಾನ್ದಾರ್ ಕರ್ಬುಲಾದ ಈ ಒಂದು ಭಕ್ತಿ ಮಾರ್ಗದಿಂದ ಏನಪ್ಪ ಅಂತಂದರೆ ಈ ಒಂದು ಮುಗನೂರು ಗ್ರಾಮದೊಳಗೆ ಗುರು ಹಿರಿಯರಿಂದ ಇಲ್ಲೇ ಹಿಂದೂ ಭಾವ ಹಿಂದೂ ಮುಸ್ಲಿಂ ಭಾವ ಏಕಭಾವೈಕ್ಯತೆ ಇರುವುದರಿಂದ ಇಲ್ಲಿ ಸದಾ ಎಲ್ಲರೂ ಏನಪ್ಪ ಅಂದ್ರೆ ವರ್ಷಕ್ಕೆ ಒಂಬತ್ತು ಭಾರತ ಹುಣ್ಣಿಮೆಯಾದ ಒಂಬತ್ತು ದಿನದ ಒಳಗೆ ಅವರು ಏನಪ್ಪ ಅಂತಂದ್ರೆ ಈ ಬಾರೆ ಮಾಮನ ಉರುಸು ಮಾಡ್ತಾರೆ. ಆ ಒಂದು ಉರುಸು ಎಲ್ಲ ಒಂದು ಮೋಜು ಮಜಲು ವಿಜೃಂಭಣೆಯಿಂದ ಸ ನಡಿತೈತೆ. ಮತ್ತು ಏನಪ್ಪ ಅಂತಂದ್ರೆ ಇಲ್ಲೇ ಯಾರ ಮೈ ಒಳಗೂ ಆತ ಬಂದಿಲ್ಲ ಇಲ್ಲಿವರೆಗೂ. ಏನಪ್ಪ ಅಂತಂದರೆ ನಲ್ವತ್ತ್ಮೂರನೇ ತಿರ ನಾಲ್ಕುನೂರು ವರ್ಷದ ಇತಿಹಾಸದ ಹಿಂದಿನ ಒಂದು ಘಟನಾವಳಿ ಏನಪ್ಪ ಅಂತಂದ್ರೆ ಇವರು ಯಾರ ಮೈಯಾಗೂ ಬಂದಿಲ್ಲ, ಯಾರ ಮೈಯಾಗೂ ಇದ್ದಿಲ್ಲ. ಮನಸ್ಸಿನೊಳಗೆ ಗುರುವಿನ ಆಜ್ಞೆ ಪ್ರಕಾರ ಮನುಷ್ಯನೊಳಗೆ ಏನು ಇಚ್ಛಾ ಮಾಡ್ಕೊಂಡಿರ್ತೀವಿ, ನಾವೇನು ಒಂದು ಭಯಭಕ್ತಿಯಿಂದ ನಡ್ಕೊತೀವಿ, ಯಾವ ಒಂದು ಅವರ ಒಂದು ಸದರದೊಳಗೆ ಏನು ಬಂದು ನಾವು ದುವಾ ಮಾಡಿ ಅವರ ಒಂದು ಅವರ ಸಲಹೆ ಮೇರೆಗೆ ಪ್ರಾರ್ಥನೆ ಮಾಡಿ ಅವ್ರನ್ನ ಏನು ಕೇಳ್ಕೊಂಡಿರ್ತೀವಪ್ಪ ಅಂತಂದ್ರೆ ಆ ಪ್ರಾರ್ಥನೆದೊಳಗೆ ಅವ್ರೇನು ಆ ದುವಾ ನಮ್ಮ ಸಲುವಾಗಿ ಅವ್ರು ಏನಪ್ಪ ಅಂತಂದ್ರೆ ಈ ಒಂದು ಅಲ್ಲಾನಿಗೆ ದುವಾ ಬೇಡ್ಕೊಂತ ಆ ದುವಾನ ಕಾರ್ಯ ಯಶಸ್ವಿಯಾಗಿ ಅವ್ರು ಏನು ಹೇಳಿದ್ದನ್ನು ಬೇಡಿಕೆ ಈಡೇರ್ತಾವೆ ಅಂಥೇಳಿ ನಾ ಹೇಳ್ತೀನಿ. ಮತ್ತೇನಪ್ಪ ಅಂತಂದ್ರೆ ಭಯಭಕ್ತಿಯಿಂದ ಈಗ ಎಲ್ಲರೂ ಕೂಡಿ ಸಹಕಾರದಿಂದ ಉರುಸನ್ನು ಮಾಡೋದು, ಎಲ್ಲರೂ ಜಿಯಾರತ್ ಮಾಡೋದು, ಮತ್ತು ಏನಪ್ಪ ಅಂತಂದರೆ ಗಂಧವನ್ನು ಏರಿಸೋದು, ಎಲ್ಲ ಒಂದೇ ಏಕಭಾವನದಿಂದ ಇಲ್ಲಿ ಊರೊಳಗೆ ನಡೀತೈತೆ. ಮತ್ತು ಆತನ ಪ್ರಸಾದ ನಡೀತೈತೆ. ಮತ್ತು ಏನಪ್ಪ ಅಂತಂದರೆ ಯಾರು ತಮ್ಮ ಬೇಡಿಕೆಗಳು ನೌಕರಿ ಆಗಲಿ ಮತ್ತು ಕೆಲವೊಂದು ಈ ಮಕ್ಕಳು ಮರಿ ಆಗಲಿ ಯಾವುದೇ ಆಗಲಿ ಅದು ಏನಪ್ಪ ಅಂತಂದ್ರೆ ಈಡೇ ಬೇಡಿಕೆಗಳು ಈಡೇರ್ತೈತೆ. ಆ ಬೇಡಿಕೆಗಳು ಈಡೇರ್ಬೇಕಪ್ಪ ಅಂತಂದ್ರೆ ಆತನ ಒಂದು ಪ್ರದಕ್ಷಿಣದೊಳಗೆ ಐದು ಸುತ್ತು ಸುತ್ತಾಕಿ ಒಂದು ಮಧ್ಯರಾತ್ರಿ ಒಳಗೆ ಒಂದು ಗಂಟೆ ಎರಡು ಗಂಟೆ ಒಳಗೆ ಯಾರು ತಮ್ಮ ಒಂದು ಸಲಹೆಯನ್ನು ಮನಪೂರ್ವಕವಾಗಿ ಇಚ್ಛಾಪೂರ್ವಕವಾಗಿ ಈಡೇರಿಸ್ತಾರೋ ಆ ಒಂದು ಈಡೇರಿಕೆಗೆ ಆತ ಅಲ್ಲೇ ಒಂದು ತನ್ನ ಒಂದು ಹೋಗು ಕಿವಿಯನ್ನು ಹೋಗೊಟ್ಟು ಅಲ್ಲಾನಿಗೆ ಹೇಳಿ ಆತ ಅವ್ರಿಗೆ ಆಶೀರ್ವಾದ ಮಾಡಿ ಕಳಿಸ್ತಾನಂತಕ್ಕಂಥ ಮಾತನ್ನು ಹೇಳ್ತೀನಿ. ಇನ್ನು ಇವರು ಇಂತಕಾಲದ ನಮ್ಗೆ ಅಂದಾಜು ತಿಳಿದಿದ್ದಪ್ಪ ಅಂತಂದ್ರೆ ಹದಿನೆಂಟುನೂರ ಎಪ್ಪತ್ತೆರಡರೊಳಗೆ ಕಲ್ಕತ್ತಾ ನಗರ ಶಹರ ಎಂಬ ಪಟ್ಟಣದೊಳಗೆ ಇಂತಕಾಲ ಆಗ್ಯಾರ. ಇವರು ಅಲ್ಲೇ ಅಂದ್ರೆ ಆ ಒಂದು ಶಿಶು ಮಕ್ಕಳು ಮಾಡ್ಕೊತ ಮಾಡ್ಕೊತ ಬಂದು ಒಂದು ಸನ್ಮಾರ್ಗದೊಳಗೆ ಇಂತಕಾಲ ಆಗ್ಯಾರ. ಅಲ್ಲೇ ಇವ್ರದ್ದು ನೋಡ್ತಕ್ಕಂಥ ಈ ದರ್ಗಾ ಅಂತೇಳಿ ನಾವು ಹೇಳ್ತೀವಿ. ಮತ್ತು ಇವರು ಹುಟ್ಟಿದ ಇದು ಏನೈತೆ ಹಿಸ್ಟ್ರಿ, ಇದು ಅವ್ರು ಯಾವ ಇಸ್ವಿ ಒಳಗೆ ಹುಟ್ಟ್ಯಾರ ಅನ್ನೋದು ಅದು ಸ್ವಲ್ಪ ಮಾಹಿತಿ ಇಲ್ಲ. ಇನ್ನೂ ಮಾಹಿತಿ ನಮ್ಮ ಗುರುವಿನ ಮುಖಾಂತರ ತಿಳಿಸ್ತೀವಿ ಅಂತೇಳಿ ಆ ಗುರುವಿನ ಒಂದು ಇವರಿಗೆ ಈ ಒಂದು ಹೊಸ ಚಾನಲನ್ನು ಮಾಡಿದ್ದಕ್ಕೆ ಈ ಕಾರ್ಯ ಆ ಹಜರತ್ ಬಾರೆ ಇಮಾಮನ ಮುಖಾಂತರ ಯಶಸ್ವಿಯಾಗಲಿ, ಮುಂದುವರಿಯಲಿ ಅಂತ ಹಾರೈಸುತ್ತಾ, ನಮ್ಮ ಗುರು ಮತ್ತು ನಾವು ಹಾರೈಸುತ್ತಾ ಅದನ್ನು ಈ ಒಂದು ಸಲಹೆಯನ್ನು ಮುಗಿಸ್ತಾ ಇದ್ದೀವಿ.